Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಸ್ವಲ್ಪ ಬ್ಯುಸಿ ಇದ್ವಿ, ಹೊರಗೆ ಹೋಗಿದ್ವಿ. ಅಲ್ಲಿ ನಾನು ಯಾವುದೋ ವೀಡಿಯೋಸ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಸೊ ಇವತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಟೈಮ್ ಬಂದು morning eleven o'clock. Friends, ಇವತ್ತು ಡಿಸೆಂಬರ್ ಸಿಕ್ಸ್ಟೀನ್ತ್, ಧನುರ್ಮಾಸ ಸ್ಟಾರ್ಟ್ ಆಗಿದೆ. ಎಷ್ಟು ಚಳಿ ಅಂತ ಹೇಳಿದ್ರೆ ಮನೆಯಿಂದ ಹೊರಗಡೆ ಹೋಗೋದಕ್ಕೆ ಆಗಲ್ಲ. ಮನೆಯಿಂದ ಹೊರಗಡೆ ಇರಲಿ, ಮನೇಲಿ ಮಾರ್ನಿಂಗ್ ಬೇಗ ಎದ್ದೇಳೋಕ್ಕಂತೂ ಆಗೋದೇ ಇಲ್ಲ. ಎಚ್ಚರ ಆಗುತ್ತೆ, ಬಟ್ ಏನಾಗುತ್ತೆ, ಚಳಿ ಅಲ್ವಾ, ಇನ್ನು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅನಿಸುತ್ತೆ. ಫುಲ್ ಲೇಜಿ ಲೇಜಿ ಆಗಿಬಿಡ್ತೀವಿ ಇವಾಗಂತೂ ಚಳಿಗೆ. ಆಮೇಲೆ ಮಧ್ಯಾಹ್ನ ಟೈಮು ಅಷ್ಟೇ ಬಿಸಿಲಿರುತ್ತೆ ಹೊರಗಡೆ, ಬಟ್ ಆದರೂ ಮನೇಲಿ ಫುಲ್ ಚಳಿ. ಹೊರಗಡೆ ಹೋದರೂ, ಹೊರಗಡೆ ಹೋಗ್ತೀನಿ ಅಂತಂದರೆ ಬಿಸಿಲು, ಒಳಗಡೆ ಇರ್ತೀನಿ ಅಂದರೆ ಫುಲ್ ಚಳಿ. ಈ ವಿಂಟರ್ ಟೈಮಲ್ಲಿ ಫುಲ್ ಚಳಿ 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 ಅಂತ ಹೇಳ್ತಾ ಇರ್ತೀವಿ. ಹಾಗೆ ಸಮ್ಮರ್ ಟೈಮಲ್ಲೂ ಅಷ್ಟೇ, ಅಯ್ಯೋ ಬಿಸಿಲು ಬಿಸಿಲು ಹೊರಗಡೆ ಹೋಗೋಕ್ಕಾಗಲ್ಲ ಅಂತ ಹೇಳ್ತಾ ಇರ್ತೀವಿ. ಆ್ಯಂಡ್ ಈ ಜೂನ್ ಮೇ ಜೂನ್ ಟೈಮಲ್ಲಿ ಅಯ್ಯೋ ಮಳೆ, ಯಾವಾಗಲೂ ಹೊರಗಡೆ ಹೋಗೋಕ್ಕಾಗಲ್ಲ ಅಂತ ಹೇಳ್ತಾ ಇರ್ತೀವಿ. ಹಾಗೆ ಯಾವುದು ಟೈಮು ನಮಗೆ ಯಾ ಇದು ಸಮ್ಮರ್ ಟೈಮ್ ಬಂದರೆ ನಾವು ಅಯ್ಯೋ ಚಳಿನೇ ಎಷ್ಟೋ ಬೆಟರಪ್ಪ ಅಂತ ಅನಿಸುತ್ತೆ. ಈ ಚಳಿ ಚಳಿ ಟೈಮ್ ಬಂದರೆ ಬಿಸಿಲೇ ಎಷ್ಟೋ ಬೆಟರಪ್ಪ ಅನಿಸುತ್ತೆ. ಸೊ ಹಾಗೆ ಈ ಮನುಷ್ಯನಿಗೆ ಯಾವುದು ಇರುತ್ತೆ ಅದು ಬೇಡ ಅನಿಸುತ್ತೆ, ಯಾವ್ದು ಇರಲ್ಲ ಅದು ಬೇಕು ಅನಿಸುತ್ತೆ. ಕೆಲವೊಂದು ಸಲ ಹಂಗೆ ಅನಿಸ್ಬಿಡುತ್ತೆ, ಯಾಕಂದರೆ ನಮಗೆ ಪರ್ಸ್ನಲಿ ಫೀಲ್ ಆಗುತ್ತಲ್ಲ, ಇವಾಗ ಚಳಿ ಇದೆ, ಸೊ ಚಳಿ ಬೇಡಪ್ಪ, ಯಾವಾಗ ಸಮ್ಮರ್ ಬರುತ್ತೋ ಅಂತ ಫೀಲ್ ಆಗುತ್ತೆ. ಸೊ ಹಾಗೆ ಆಮೇಲೆ ಇನ್ನೊಂದು ಏನಂದರೆ ಫ್ರೆಂಡ್ಸ್, ಇವಾಗ ನನ್ನ ಮದುವೆ ಇನ್ನೇನು ಕರೆಕ್ಟಾಗಿ ಒನ್ ಮಂತ್ ಮೇಲೆ ಫೈವ್ ಡೇಸ್ ಇದೆ. ಕರೆಕ್ಟಾಗಿ ಫೈವ್ ಡೇಸ್ ಅಲ್ಲ, ಫೋರ್ ಡೇಸ್ ಇದೆ. ಸೊ ಈ ರಿಲೇಟಿವ್ಸ್ಗೆಲ್ಲ ಸ್ಯಾರಿ ತೊಗೊಂಬರ್ಬೇಕಲ್ಲ, ಆಲ್ಮೋಸ್ಟು ಅವಾಗ ಅವಾಗ ಟೂ ಡೇಸ್ ಹೋಗಿದ್ದಾರೆ. ಮಮ್ಮಿ ಮತ್ತು ಅತ್ತೆ ಜೊತೆ ಇಬ್ಬರು ಹೋಗಿ ಹೋಗಿ ತೊಗೊಂಬಂದಿದ್ದಾರೆ. ಒಂದು ಸಿಕ್ಸ್ಟಿ ಪರ್ಸೆಂಟ್ ಆಲ್ಮೋಸ್ಟ್ ಮುಗಿಸಿದ್ದಾರೆ ಅಷ್ಟೇ. ಯಾಕಂದರೆ ಇಲ್ಲಿ ನಮ್ಮ ಕಡೆ ತುಂಬ ಜಾಸ್ತಿ ರಿಲೇಟಿವ್ಸು ಸ್ಯಾರಿ ತೊಗೊಂಬರೋರು ಇದು ಕೊಡೋರು ಇದ್ರು ಇರೋದ್ರಿಂದ ಸೊ ಸ್ವಲ್ಪ ಎಕ್ಸ್ಟ್ರಾ ಜಾಸ್ತಿನೇ ಸ್ಯಾರಿ ತೊಗೊಬೇಕು. ಒಂದು ಸಿಕ್ಸ್ಟಿ ಪರ್ಸೆಂಟ್ ಎರಡು ದಿನ ಹೋಗಿ ಜಸ್ಟ್ ಸಿಕ್ಸ್ಟಿ ಪರ್ಸೆಂಟ್ ಮುಗ್ದಿರೋದಷ್ಟೇ. ತೊಗೊಂಬಂದಿದ್ದಾರೆ. ನಿನ್ನೆ ಸ್ವಲ್ಪ ಹೋಗಿ ತೊಗೊಂಬಂದರು. ನಾನು ಬೇರೆ ಕಡೆ ಬೇರೆ ಕೆಲಸ ಇತ್ತು, ಸೊ ಅಲ್ಲಿಗೆ ಹೋಗಿದ್ದೆ. ನಮ್ಮ ಮಮ್ಮಿ ಮತ್ತು ಅತ್ತೆ ಹೋಗಿ ತೊಗೊಂಬಂದಿದ್ದಾರೆ. ಮತ್ತು ಒಂದು ಫೋರ್ ಫೈವ್ ಡೇಸ್ ಬ್ಯಾಕು ಸ್ವಲ್ಪ ತೊಗೊಂಬಂದರು. ಆವಾಗ ಒಂದು ಟ್ವೆಂಟಿ ಪರ್ಸೆಂಟ್ ತೊಗೊಬಂದಿದ್ರು. ನಿನ್ನೆ ಒಂದು ಫಾರ್ಟಿ ಪರ್ಸೆಂಟ್ ಮುಗಿಸಿದ್ದಾರೆ. ಇನ್ನೂ ಫಾರ್ಟಿ ಪರ್ಸೆಂಟ್ ಬ್ಯಾಲೆನ್ಸ್ ಇದೆ. ನಾವು ಹೇಳಿದ್ನಲ್ಲ, ಕೆಳಗಡೆ ಮನೆಯೂ ರೆಂಟಿಗಿಲ್ಲ, ಇವಾಗ ಖಾಲಿ ಇದೆ ಅಂತ. ಫುಲ್ ಒಂದು ರೂಮ್ ಪೂರ್ತಿ ಬರೀ ಬೇರೆಯವ್ರಿಗೆ ಸ್ಯಾರಿ ಕೊಡೋದು ತೊಗೊಬಂದಿದ್ದೇವಲ್ಲ, ಅದೇ ಇಟ್ಬಿಟ್ಟಿದ್ದೀವಿ. ಹಾಗೆ ಬನ್ನಿ ಫ್ರೆಂಡ್ಸ್, ನಿಮಗೆ ತೋರಿಸ್ತೀನಿ ಎಷ್ಟೊಂದು ಸ್ಯಾರಿಗಳು ತಂದಿದ್ದೀವಿ, ಆಮೇಲೆ ಅದು ಎಲ್ಲಿಟ್ಟಿದ್ದೀವಿ, ಹೇಗಿಟ್ಟಿದ್ದೀವಿ, ಎಷ್ಟು ಮೆಸ್ಸಿ ಮೆಸ್ಸಿಯಾಗಿದೆ ಕೆಳಗಡೆ ಎಲ್ಲ ನಿಮಗೆ ತೋರಿಸ್ತೀನಿ ಬನ್ನಿ ಇವಾಗ. ಫೈನಲಿ ಫ್ರೆಂಡ್ಸ್ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟೊಂದು ಸೀರೆಗಳಿದೆ. ಮತ್ತು ಜೆಂಟ್ಸ್ಗೂ ಅಷ್ಟೇ, ಏನೋ ಶರ್ಟ್ ಪ್ಯಾಂಟ್ ಪೀಸ್ ಮತ್ತು ಹೌದು ಅದೊಂದಷ್ಟಿದೆ. ಇದು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಇಲ್ಲಿರೋದ್ರಲ್ಲಿ ಸ್ಯಾರೀಸೇ ಇರೋದು, ಒಂದು ಟೆನ್ ಪರ್ಸೆಂಟ್ ಜೆಂಟ್ಸಿಗಿದೆ ಅಷ್ಟೇ. ಇವಾಗ ನಾವೇನು ಮಾಡಿಬಿಟ್ಟಿದ್ದೀವಿ ಅಂತಂದರೆ ಎಲ್ಲನೂ ಯಾರ್ಯಾರಿಗೆ ಕೊಡಬೇಕು ಅದನ್ನೆಲ್ಲ ಒಂದು ಬ್ಯಾಗಲ್ಲಿ ನೇಮ್ ಬರ್ದು ಬರ್ದು ಹಾಕ್ಬಿಟ್ಟಿದ್ದೀವಿ ಸ್ಯಾರಿ ಎಲ್ಲ. ಅದು ಮತ್ತೆ ತೆಗ್ದು ತಗೊಂಬಂದ ತಕ್ಷಣ ನೆನ್ನೆ ಅದೇ ಕೆಲಸ ಮಾಡಿದ್ವಿ, ಅದನ್ನು ಮತ್ತೆ ತೆಗ್ದು ಮತ್ತೆ ಹಾಕಿ ತುಂಬ ರಿಸ್ಕ್ ಆಗುತ್ತೆ. ಇವಾಗ ಹೆಂಗೋ ನಿನ್ನೆ ಯಾವ್ದ್ಯಾವುದು ಅಂತ ನೋಡ್ತಾ ಇದ್ವಲ್ಲ, ಸೊ ಎಲ್ಲನೂ ತೆಗ್ದು ತೆಗ್ದು ಹಾಕ್ಬಿಟ್ಟಿದ್ವಿ. ಒಂದು ಇದು ಸ್ಯಾರಿ ಕೆಲಸ ಎಲ್ಲ ಮುಗೀತು. ಇನ್ನು ಮಿಕ್ಕಿರೋದು ಯಾವ್ದ್ಯಾವ್ದು ಸ್ಯಾರಿ ತರ್ತಾರೆ ನೋಡಿ, ಅದನ್ನು ಅದೇ ಥರ ನೇಮ್ ಬರ್ದು ಬರ್ದು ಇಟ್ಬಿಟ್ರೆ ಮುಗೀತು. ಇಷ್ಟೊಂದು ಸ್ಯಾರಿ ಇದೆ, ಇದು ಕೌಂಟ್ ಮಾಡಿದ್ರೆ ಮೇ ಬಿ ಒಂದು ಸಿಕ್ಸ್ಟಿ ಫೈವ್ವರೆಗೂ ಇರ್ಬೋದು ಅನಿಸುತ್ತೆ ಫ್ರೆಂಡ್ಸ್, ಸಿಕ್ಸ್ಟಿ ಫೈವ್ವರೆಗೂ ಇದೆ. ಬಟ್ ಇನ್ನೂ ಒಂದು ಟ್ವೆಂಟಿ ಥರ್ಟಿ ಮೇಲ್ ಸ್ಯಾರಿ ಪರ್ಚೇಸ್ ಮಾಡೋದಿದೆ. ಅದನ್ನು ಸದ್ಯಕ್ಕೆ ಹೋಗಲ್ಲ, ಒನ್ ಟು ತ್ರೀ ಡೇಸ್ ಆದಮೇಲೆ ಹೋಗಬೇಕು ಅಂತ ಇದ್ರು ಮಮ್ಮಿ. ಇದಕ್ಕೆಲ್ಲ ನಾನಂತೂ ರಿಸ್ಕ್ ತೊಗೊಳಕ್ಕೆ ಹೋಗಲಿಲ್ಲ, ನಾನು ಹೋಗಲಿಲ್ಲ, ಅವ್ರನ್ನೇ ಹೋಗಿ ಅಂತ ಹೇಳಿದೆ. ಇದು ಬಂದು ಬ್ಯಾಗ್ ಬಂದು ಸುಮಂಗಲಿ, ನಿಮಗೆ ಗೊತ್ತೇ ಇರುತ್ತೆ, ಬ್ಯಾಗ್ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ. ಇದು ಗ್ರೇ ಕಲರ್ ಬ್ಯಾಗ್ ಬಂದು ಜೆಂಟ್ಸಿಗೆ ಬಟ್ಟೆಗಳು. ಮತ್ತು ಈ ಪಿಂಕ್ ಬ್ಲೂ ಇದೆಯಲ್ಲ, ಇದೆಲ್ಲ ಯಾವ ಶಾಪಲ್ಲಿ ಅಂತ ಹೇಳಿದ್ರೆ ಸ ಮೈಸೂರಲ್ಲಿ ಸಂಗಮ್ ಥಿಯೇಟರ್ ಹಿಂಭಾಗ ಒಂದು ಎಚ್ ಬಿ ಆರ್ ಸಿಲ್ಕ್ಸ್ ಅಂತ ಇದೆ, ಅಲ್ಲೂ ತುಂಬ ಚೆನ್ನಾಗಿರುತ್ತೆ. ನಾನು ಆಲ್ಮೋಸ್ಟು ಫ್ಯಾನ್ಸಿ ಸ್ಯಾರಿ ನಿಮಗೆ ನಾನು ಲಾಸ್ಟ್ ವ್ಲಾಗಲ್ಲೆಲ್ಲ ತೋರಿಸಿದ್ದೆ, ಫ್ಯಾನ್ಸಿ ಸ್ಯಾರಿ ಎಲ್ಲ ಅದು ಆಲ್ಮೋಸ್ಟ್ ಅಲ್ಲೇ ತೊಗೊಂಡಿರೋದು. ಪ್ರೈಸು ಅಷ್ಟೇ ನಾರ್ಮಲಾಗಿರುತ್ತೆ, ಬಟ್ ಸ್ಯಾರಿನೂ ಅಷ್ಟೇ ಚೆನ್ನಾಗಿರುತ್ತೆ. ಇದೆಲ್ಲ ಅಲ್ಲೇ ತೊಗೊಂಡಿರೋದು. ಇವಾಗ ಎಲ್ಲನೂ ಓಪನ್ ಮಾಡಿ ತೋರ್ಸೋಕ್ಕೆ ಕಷ್ಟ ಆಗುತ್ತೆ, ವೀಡಿಯೋ ಮಾಡ್ಕೊಳ್ಳೋರು ಯಾರೂ ಇಲ್ಲ ಫ್ರೆಂಡ್ಸ್ ನನಗೆ, ಇವಾಗ ಎಲ್ಲ ಹೊರಗೆ ಹೋಗಿದ್ದಾರೆ. ಸೊ ಯಾರ್ಯಾರಿಗೆ ಏನೇನು ಹಾಕಬೇಕು ಅದೆಲ್ಲನೂ ಹಾಕ್ಬಿಟ್ಟಿದ್ವಿ, ನೇಮ್ ಬರ್ದು ಬರ್ದು. ನೋಡಿ ಮೇಲ್ಗಡೆನೆ ಮಾರ್ಕರ್ ತೊಗೊಂಡು ನೇಮ್ ಬರೆದು ಬಿಟ್ಟಿದ್ದೀನಿ ನಿನ್ನೆ, ರಿಸ್ಕ್ ತೊಗೋಬಾರ್ದು ಮತ್ತೆ ಅಂತ. ಫ್ರೆಂಡ್ಸ್ ಇನ್ನೊಂದು ಏನಂತಂದರೆ, ನಾವು ಯಾಕೆ ಇಷ್ಟೊಂದೆಲ್ಲ ಸ ಸೀರೆಗಳು ತೊಗೊಂಬಂದಿದ್ದೀವಿ ರಿಲೇಟಿವ್ಸ್ಗೆ, ಇಷ್ಟೊಂದೆಲ್ಲ ಕೊಡಬೇಕಾ ಅಂತ ನಿಮ್ಮ ಮೈಂಡಲ್ಲಿ ಒಂದು ಕ್ವಶನ್ ಬರುತ್ತೆ. ಏನಕ್ಕೆ ಅಂತ ಹೇಳಿದ್ರೆ, ನಮ್ಮ ಮಮ್ಮಿಗೂ ಅಷ್ಟೇ, ನಾವು ರಿಲೇಟಿವ್ಸ್ ಆಗಿರ್ಬೋದು, ನಮ್ಮೂರಲ್ಲಿ ಕೆಲವೊಂದಷ್ಟು ಜನ ಆಗಿರ್ಬೋದು, ಸ್ಯಾರಿಗಳನ್ನ ಅವ್ರ ಮ ಅವ್ರ ಮನೇಲಿ ಮದುವೆ ಮಾಡುವಾಗ ಅವರು ಕೊಟ್ಟಿದ್ದಾರೆ ನಮ್ಮ ಮಮ್ಮಿಗೆ. ಸೊ ಅವರು ಕೊಟ್ಟಮೇಲೆ ನಮ್ಮದು ಕೊಡೋದು ಅದು ಸಂಪ್ರದಾಯ ಅಲ್ವಾ, ಸೊ ನಾವು ಹಾಗೆ ಕೊಡ್ತಾಯಿದ್ದೀವಿ. ಇನ್ನೂ ಎಕ್ಸ್ಟ್ರಾ ಇನ್ನೂ ಬೇರೆಯವ್ರು ಯಾರ್ಯಾರಿದ್ದಾರೆ ಅವ್ರಿಗೂ ತೊಗೊಂಬಂದ್ಬಿಟ್ಟಿದ್ವಿ. ಆಲ್ಮೋಸ್ಟ್ ಇಲ್ಲಿ ಏನಂದರೆ ನಮ್ಮ ಮಮ್ಮಿಗೆ ಯಾರ್ಯಾರು ತಂದು ಕೊಟ್ಟಿದ್ದಾರೆ ಸೆವೆಂಟಿ ಪರ್ಸೆಂಟ್ ಅವ್ರಿಗೆ ಕೊಡ್ತಾ ಇರೋದು, ಇನ್ನು ತರ್ಟಿ ಪರ್ಸೆಂಟು ಇನ್ನು ಬೇರೆ ಬೇರೆ ಹತ್ರದವ್ರಿಗೆ ಕೊಡ್ತಾಯಿದ್ದೀವಿ. ನಿನ್ನೆ ಅಂತೂ ಫುಲ್ಲು ನೇಮ್ ಬರ್ದು ಬರ್ದು ಇಟ್ಕೊಳ್ಳುವಾಗ ಫುಲ್ ಎಲ್ಲ ಮೆಸ್ಸಿ ಮೆಸ್ಸಿ ಆಗಿತ್ತು, ರೂಮ್ ಫುಲ್ ಆಗಿಬಿಟ್ಟಿತ್ತು. ಇವತ್ತು ಬೆಳಿಗ್ಗೆ ನಮ್ಮ ಮಮ್ಮಿ ಬಂದು ಎಲ್ಲನೂ ಕ್ಲೀನಾಗಿ ಒಂದು ಕಡೆ ಎತ್ತಿಟ್ಟಿದ್ದಾರೆ. ಅದಕ್ಕೆ ನಾನು ನಿಮಗೆ ವೀಡಿಯೋ ತೋರಿಸಿದ್ದು. ನೆನ್ನೆನೇ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಅರ್ಜೆಂಟಿಗೆ ತಂದ ತಕ್ಷಣ ಅದೊಂದು ಕೆಲಸ ಮುಗಿಸ್ಬಿಟ್ರೆ ಮತ್ತೆ ಅದೊಂದು ಅದಕ್ಕೆ ಒಂದು ಒಂದು ದಿನ ಬೇಕು. ಅದನ್ನೆಲ್ಲ ಯಾರ್ಯಾರಿಗೆ ಏನೇನು ನೇಮ್ ಬರೀಬೇಕು ಅಂತೆಲ್ಲ ಒಂದು ದಿನ ಬೇಕು. ಸೊ ಅದಕ್ಕೆ ನೆನ್ನೆನೇ ತಂದ ತಕ್ಷಣ ಟೈಮೇ ತೊಗೊಳ್ಳಿಲ್ಲ, ಬೇಗ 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 ಅವ್ರು ಯಾವ್ದ್ಯಾವ್ದು ಹೇಳ್ತಾರೆ ಅವ್ರವ್ರ ನೇಮ್ ಬರ್ದು ಬರ್ದು ಹಾಕ್ಬಿಟ್ಟಿದ್ದೀವಿ. ಫ್ರೆಂಡ್ಸ್ ನೋಡಿ, ನಮ್ಮ ಅಜ್ಜಿ ಬಂದರು. ಇವಾಗ ಜಸ್ಟ್ ನಾನು ನಿಮಗೆ ಸ್ಯಾರಿ ತೋರಿಸ್ಬಿಟ್ಟು ಈಚೆ ಹೋಗ್ತಾ ಇದ್ದೆ, ಅಷ್ಟರಲ್ಲಿ ಬಂದರು.
ಹಾಗೆ ಫ್ರೆಂಡ್ಸ್ ನೋಡಿದ್ರಲ್ಲ, ನಮ್ಮ ಅಜ್ಜಿನೂ ಈಗಷ್ಟೇ ಮನೆಗೆ ಬಂದರು. ನಮ್ಮ ಊರಿಂದ ಬಂದು ಬಂದರು. ನಾನು ಹೇಳಿದ್ನಲ್ಲ, ಒಂದು ಸಲ ಹೇಳಿದ್ದೆ ನಿಮಗೆ, ನಮ್ಮ ಮನೆಯಿಂದ ನಮ್ಮ ಅಜ್ಜಿ ಮನೆಗೆ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಆಗುತ್ತೆ ಅಷ್ಟೇ ಅಂತ. ಸುಮ್ಮನೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದರು. ಹೇಗೋ ಸ್ಯಾರಿ ಎಲ್ಲ ತೊಗೊಬಂದಿದ್ರಲ್ಲ, ಅದು ಅದನ್ನು ನೋಡ್ಕೊಂಡು ಹೋದಂಗೆ ಆಗುತ್ತೆ, ನಮ್ಮನ್ನು ಮಾತಾಡ್ಸ್ದಾಗ ಆಗುತ್ತೆ ಅಂತ ಬಂದರು. ಇಲ್ಲಿ ನಾನು ವೀಡಿಯೋ ಮಾಡ್ಕೊಂಡು ಹೊರಗೆ ಹೋಗ್ತಾಯಿದ್ದೆ, ಅಷ್ಟರಲ್ಲಿ ಬಂದರು. ಇವಾಗ ನಮ್ಮ ಮಮ್ಮಿ ನಮ್ಮ ಅಜ್ಜಿಗೆ ಯಾವ್ಯಾವ ಸ್ಯಾರಿಗಳನ್ನ ತೊಗೊಂಬಂದಿದ್ದಾರೆ ಅದನ್ನೆಲ್ಲ ಓಪನ್ ಮಾಡಿ ಮಾಡಿ ತೋರಿಸ್ತಾ ಇದ್ದಾರೆ. ನೋಡ್ತಾ ಇದ್ದೀರಲ್ಲ, ಇದು ಆಲ್ಮೋಸ್ಟ್ ಒಂದು ಪ್ಯಾಟ್ರನಲ್ಲಿ ಆಲ್ಮೋಸ್ಟ್ ಸ್ವಲ್ಪ ಒಂದು ಟೆನ್ ಟೆನ್ ಸ್ಯಾರಿ ಆ ಥರ ತಂದಿದ್ದಾರೆ. ಎಲ್ಲಾನು ಎಷ್ಟೊಂದು ಇವಾಗ ನಾನು ಹೇಳ್ದಾಗೆ ನಿಮಗೆ ಫಿಫ್ಟಿ ಸಿಕ್ಸ್ಟಿ ಸ್ಯಾರಿಯಲ್ಲಿ ಫಿಫ್ಟಿ ಸಿಕ್ಸ್ಟಿ ಡಿಸೈನ್ಸು ತರೋಕ್ಕಾಗೋದಿಲ್ಲ ಅಲ್ವಾ? ಅದಕ್ಕೆ ಒಂದು ಡಿಸೈನಲ್ಲಿ ಅದೇ ಥರ ಡಿಸೈನು ಒಂದಷ್ಟು ಸ್ಯಾರಿನ ತೊಗೊಂಬಂದಿದ್ದಾರೆ. ಯಾರ್ಯಾರಿಗೆ ಯಾವ್ದಾವ್ದು ಮ್ಯಾಚ್ ಆಗುತ್ತೆ ಅದನ್ನು ನಿನ್ನೆನೇ ನಮ್ಮ ಅತ್ತೆ ಬಂದಿದ್ರಲ್ಲ, ಅವ್ರ ಜೊತೆ ಮಾತಾಡಿಕೊಂಡು ನೇಮ್ ಬರ್ದು ಬರ್ದು ಅಲ್ಲೇ ಹಾಕ್ಬಿಟ್ಟಿದ್ದೀವಿ. ಇವಾಗ ಮತ್ತೆ ಓಪನ್ ಮಾಡಿ ತೋರಿಸ್ತಾ ಇದ್ದಾರೆ. ಯಾಕಂದರೆ ಓಪನ್ ಮಾಡಿ ಒನ್ ಒಂದೇ ಓಪನ್ ಮಾಡಬೇಕು. ಅಕಸ್ಮಾತ್ ಮಿಸ್ ಆಗಿಬಿಟ್ರೆ ಏನಾಗುತ್ತೆ, ಮತ್ತೆ ಕನ್ಫ್ಯೂಷನ್ ಆಗಿಬಿಡುತ್ತೆ. ನಾವು ಮತ್ತೆ ಅಲ್ಲಿ ನೇಮ್ ಬರ್ದಿರೋದಕ್ಕೆ ಯಾವ್ಯಾವ್ದು ಸ್ಯಾರಿ ಹಾಕಿದ್ವಿ ಅದೆಲ್ಲ ಜ್ಞಾಪಿಸ್ಕೊಂಡು ಜ್ಞಾಪಿಸ್ಕೊಂಡು ಹಾಕಬೇಕು. ಸೊ ಅಲ್ಲೇ ತೆಗ್ದ್ಬಿಟ್ಟು ಅಲ್ಲೇ ಹಾಕ್ತಾ ಇದ್ದಾರೆ ಮಮ್ಮಿ. ಸೊ ಏನು ಗೊತ್ತಾ ಫ್ರೆಂಡ್ಸ್, ನಾವು ತಂದಿರೋ ಸ್ಯಾರೀಲಿ ಎಲ್ಲ ಸೇಮ್ ಪ್ರೈಸಲ್ಲಿ ಏನು ತಂದಿಲ್ಲ, ಎಲ್ಲ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಪ್ರೈಸಲ್ಲೇ ತಂದಿರೋದು. ಒಂದು six hundred, eight hundred, nine hundred, five hundred ಆ ಥರ ಯಾರ್ಯಾರಿಗೆ ಯಾವುದಾದ್ರು ಕೊಡಬೇಕೋ ಆ ಥರ ತಂದಿದ್ದೀವಿ, ಸೇಮ್ ಪ್ರೈಸಲ್ಲಿ ತಂದಿಲ್ಲ. ಸೊ ಅಲ್ಲಿ ನನಗೆ ತಂದಿರೋದೆಲ್ಲ ನಿಜವಾಗ್ಲೂ ತುಂಬ ಇಷ್ಟ ಆಯಿತು. ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಡಿಸೈನ್ ಆಗಿರ್ಬೋದು, ಎಲ್ಲರಿಗೂ ಮ್ಯಾಚ್ ಆಗುತ್ತೆ ಯಾರು ಹಾಕ್ಕೊಂಡ್ರು ಅನ್ನೋ ಥರನೇ ತೊಗೊಂಬಂದಿದ್ದಾರೆ. ಇವಾಗ ನೋಡ್ತಾ ಇದ್ದೀರಲ್ಲ, ನಮ್ಮ ಆಂಟಿನೂ ಬಂದರು. ನಮ್ಮ ಅಜ್ಜಿ ಬಂದು ಒಂದು ಒನ್ ಅವರ್ ಅಷ್ಟರಲ್ಲಿ ನಮ್ಮ ಆಂಟಿನೂ ಜಾಯ್ನ್ ಆದರು. ಸೊ ನಾವೇನು ಮಾಡಿದ್ವಿ, ಇವಾಗ ಆಂಟಿನೂ ಬಂದಿದ್ದಾರೆ, ಅಜ್ಜಿನೂ ಬಂದಿದ್ದಾರೆ, ಸುಮ್ಮನೆ ಅವರು ಅವರೇ ಹೇಳಿದ್ರು ಸುಮ್ಮನೆ ಬಂದಿರೋ ಬಂದಿದ್ದೀವಿ ವೇಸ್ಟ್ ಯಾಕೆ ಮಾಡೋದು, ಏನಾದರೂ ಕೆಲಸ ಮಾಡೋಣ, ಇನ್ವಿಟೇಷನ್ ಆದರೂ ಹಾಕೋಣ ಅಂತ ಮಾತಾಡಿಕೊಂಡ್ರು. ನಮ್ಗೆ ಆ್ಯಕ್ಚುಲಿ ಪ್ಲ್ಯಾನ್ ಇರಲಿಲ್ಲ ಇನ್ವಿಟೇಷನ್ ಇವಾಗ ಹಾಕೋದು ಅಂತ, ಯಾಕಂದರೆ ಜಾಸ್ತಿ ಇರುತ್ತೆ ಅಲ್ವಾ, ಸ್ವಲ್ಪ ಟೈಮ್ ಬೇಕು, ಆಮೇಲೆ ಜನ ಜಾಸ್ತಿ ಇರಬೇಕು. ನಾವು ಇದ್ದಿದ್ದೆ ನಾಲ್ಕು ಜನ. ಇಲ್ಲಿ ಆಂಟಿ ಇದ್ದಾರಲ್ಲ, ಅಪ್ಪನ ತಮ್ಮನ ವೈಫು, ಅವರು ಹೇಳಿದರು ಇನ್ವಿಟೇಷನ್ ಕಾರ್ಡ್ ಹಾಕುವಾಗ ಕರೀರಿ ಅಂತ. ಸೊ ಕಾಲ್ ಮಾಡಿದೆ, ಅವರು ಇನ್ನೊಂದು ಟೆನ್ ಫೈವ್ ಮಿನಿಟ್ಸಲ್ಲಿ ಅವರು ಜಾಯ್ನ್ ಆಗ್ತಾರೆ. ಇವಾಗ ಸ್ಟಾರ್ಟ್ ಮಾಡಿದ್ದೀವಿ, ಎಷ್ಟೊತ್ತಾಗುತ್ತೋ ಮುಗಿಯೋದು ನಿಜವಾಗ್ಲೂ ಗೊತ್ತಿಲ್ಲ. ಇವಾಗ ಒನ್ ಥರ್ಟಿ ಟೂ ಆಗಿದೆ. ಒಟ್ಟಿಗೆ ಎಷ್ಟಾಗುತ್ತೆ ಅಷ್ಟು ಮುಗಿಸ್ಕೊಂಡು ಆಮೇಲೆ ಊಟ ಮಾಡೋಣ ಅಂತ ಟಿಫನ್ ಮಾತ್ರ ಆಗಿರೋದು.
ಸೊ ಇದು ಎಷ್ಟಾಗುತ್ತೆ ಅಷ್ಟು ಮುಗಿಸೋಣ ಇವತ್ತು. ಇನ್ನು ಬೇಕಾದರೆ ಸಂಡೇ ಎಲ್ಲರೂ ಇರ್ತಾರಲ್ಲ, ಹಾಲಿಡೇ ಇರುತ್ತೆ ಆಂಟಿ ಮಕ್ಕಳಿಗೆಲ್ಲ, ಅವರು ಬರ್ತೀನಿ ಅಂತ ಹೇಳಿದರು. ಸೊ ಅವ್ರು ಬಂದಮೇಲೆ ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಸುಮ್ಮನೆ ಆದ್ವಿ. ಇವಾಗ ಎಷ್ಟಾಗುತ್ತೆ ಅಷ್ಟು ಅದು ಇದು ಮಾತಾಡಿಕೊಂಡು ಇರುತ್ತಲ್ಲ ಮನೇಲಿ, ಅದು ಇದು ಅಂತ ತಮಾಷೆ ಮಾಡಿಕೊಂಡು ಮಾತಾಡಿಕೊಂಡು ಹಾಕ್ತಾಯಿದ್ವಿ. ಟೈಮ್ ಪಾಸ್ ಆಗ್ತಾಯಿತ್ತು. ಮತ್ತು ಇನ್ವಿಟೇಷನ್ ತೊಗೊಂಬಂದು ಆಲ್ಮೋಸ್ಟ್ ಟೂ ವೀಕ್ಸ್ ಮೇಲೆ ಆಗಿತ್ತು. ಇನ್ನೂ ಟೈಮ್ ಇದೆಯಲ್ಲ ಅಂತ ನಾವು ಏನು ಸ್ಟಾರ್ಟ್ ಮಾಡಿರಲಿಲ್ಲ. ಇವಾಗ ಹೆಂಗೂ ಸ್ವಲ್ಪ ಫ್ರೀಯಾಗಿದ್ದೀವಿ. ನಾವೇನಂದರೆ ಒಂದಿನ ಫ್ರೀಯಾಗಿರ್ತೀವಿ, ಇನ್ನೊಂದು ದಿನ ಎಲ್ಲಾದರೂ ಹೊರಗೆ ಹೋಗ್ತೀವಿ. ಸೊ ನೋಡ್ತಾ ಇದ್ದೀರಲ್ಲ, ಇವಾಗ ಆಂಟಿ ಮತ್ತು ಆಂಟಿ ಮಗಳು ಇಬ್ಬರು ಬಂದರು. ಮಾನಸ ಕಾಲೇಜಿಂದ ಇವಾಗ ಬಂದಿದ್ಲಂತೆ. ಸೊ ಕಾಲ್ ಮಾಡಿದೆ, ಮಾನಸನೂ ಕರ್ಕೊಂಬಂದರು. ಅವರು ಇವಾಗ ಜಾಯ್ನ್ ಆದರು. ಎಲ್ಲರೂ ಆದರೆ ಸ್ವಲ್ಪ ಕೆಲಸನೂ ಬೇಗ ಆಗುತ್ತೆ. ಇವಾಗ ಅವ್ರ ಜೊತೆನೂ ಮಾತಾಡಿಕೊಂಡು ಅಲ್ಲಿ ತಲಾಟೆ ಮಾಡಿಕೊಂಡು ಅದು ಇದು ಮಾತಾಡಿಕೊಂಡು ಹಾಕ್ತಾಯಿದ್ದೀವಿ. ಎಲ್ಲರೂ ಅಷ್ಟೇ ನಾನ್ ಸ್ಟಾಪ್ ಸ್ವಲ್ಪನೂ ರೆಸ್ಟ್ ಮಾಡದೆ ಇನ್ವಿಟೇಷನ್ ಹಾಕ್ತಾಯಿದ್ದಾರೆ. ಯಾಕಂದರೆ ಒಂದು ಸಲ ಎದ್ಬಿಟ್ರೆ ನಿಮಗೆ ಗೊತ್ತು, ಕೆಲಸ ಕಂಟಿನ್ಯೂ ಕಂಟಿನ್ಯೂ ಮಾಡಿದ್ರೆ ಅದು ಮುಗ್ದೋಗ್ಬಿಡುತ್ತೆ. ಮಧ್ಯೆ ಮಧ್ಯೆ ಗ್ಯಾಪ್ ಕೊಟ್ಟರೆ ಮಾತ್ರ ಅದು ನಿಜವಾಗ್ಲೂ ಫಿನಿಶ್ ಆಗಲ್ಲ. ಸೊ ಯಾರೂ ಎದ್ದೇಳದೆ ಕೂತ್ಕೊಂಡು ಕಂಟಿನ್ಯೂ ಮಾಡ್ತಾಯಿದ್ದಾರೆ. ಟೈಮ್ ಆಗಲೇ ಬ ಬೇಗ ಓಡ್ತಾ ಇದೆ. ಇವಾಗ ನೋಡಿ, ಕೆಲಸ ಮಾಡ್ತಾಯಿದ್ರೆ ಟೈಮ್ ಹೇಗೆ ಓಡುತ್ತೆ ಅಂತಲೇ ಗೊತ್ತಾಗಲ್ಲ. ಸುಮ್ಮನೆ ಕೂತ್ಕೊಂಡ್ರೆ ನಮಗೂ ಬೇಜಾರಾಗುತ್ತೆ, ಟೈಮೇ ಆದಂಗೆ ಅನಿಸಲ್ಲ. ಹಾಗೆ ಶಿವವ್ರ ಮನೇಲೂ ಆರ್ಯನ್ birthdayಗೆ ಅವ್ರ ಅತ್ತೆ ಮತ್ತು ಆಂಟಿ ಅಂದರೆ ಚಿಕ್ಕಮ್ಮ ಎಲ್ಲರೂ ಬಂದಿದ್ರಲ್ಲ, ಅವ್ರ ಹತ್ರನೂ ಹಾಕ್ಸ್ತಾ ಇದ್ದೀನಿ ಅಂತ ನಿನ್ನೆ ಹೇಳ್ತಾಯಿದ್ರು. ಸೊ ಅವ್ರ ಮನೇಲೂ fifty percent sixty percent invitation card ಹಾಕಿಸಿ ಮುಗಿಸೇ ಬಿಟ್ಟಿದ್ದಾರೆ ಅವರು. ಸೊ ನಮ್ಮದು ಹಾಕ್ಸೋಣ ಅಂತ ಇವಾಗ ಸ್ಟಾರ್ಟ್ ಮಾಡಿದ್ದೀವಿ. ಎಷ್ಟೊತ್ತಾಗುತ್ತೋ ಮುಗಿಯೋದು ಗೊತ್ತಿಲ್ಲ. ಮುಗಿಯೋದು ಅಂತೆಲ್ಲ ಮುಗ್ಸೋದೇ ಇಲ್ಲ ಬಿಡಿ ಇವತ್ತು. ಇವತ್ತು ಅಟ್ಲೀಸ್ಟ್ ಒಂದು ಫಾರ್ಟಿ ಪರ್ಸೆಂಟ್ ಆದರೂ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಫ್ರೆಂಡ್ಸ್, ಫೈನಲಿ ಇವಾಗ ಫೋರ್ ಥರ್ಟಿ ಆಗಿದೆ. ಇವಾಗ ನಾವು ಸ್ಟಾಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನಿಜವಾಗ್ಲೂ ತುಂಬ ಕೂತ್ಕೊಂಡು ಕೂತ್ಕೊಂಡು ಕಾಲೆಲ್ಲ ಫುಲ್ ನೋವ್ತಾ ಇದೆ. ಎಲ್ಲರೂ ಇವಾಗ ಎದ್ಬಿಟ್ಟು ಇನ್ನೂ ಊಟ ಮಾಡಿಲ್ಲ, ಹೊಟ್ಟೆ ಅಂತೂ ತುಂಬ ಹಸಿತಾ ಇದೆ. ಮಾರ್ನಿಂಗು ಬೇಗನೆ ತಿನ್ಕೊಂಬಿಟ್ಟಿದ್ವಿ. ಅಜ್ಜಿ ಆಂಟಿನೂ ಊಟ ಮಾಡಿಲ್ಲ. ಸೊ ಮಮ್ಮಿ ಇವಾಗ ಹೋಗಿ ಅಡುಗೆ ಮಾಡಿ ಬಂದಿದ್ದಾರೆ. ಇವಾಗ ಹೋಗ್ಬಿಟ್ಟು ಊಟ ಮಾಡಬೇಕು. ಊಟ ಮಾಡಿಕೊಂಡು ಇವತ್ತೊಂದು ದಿನ ಮುಗ್ಸೋಕ್ಕಾಗಲ್ಲ. ಸೊ ಇದನ್ನು ನಾಳೆ ಇಲ್ಲ ನಾಳಿದ್ದು ಮಾಡ್ಕೊತೀವಿ. ಓಕೆ, ಇವಾಗ ಫ್ರೆಂಡ್ಸ್ ನೋಡಿ, ನಮ್ಮ ಮನೇಲಿ ಇವಾಗ ಚಿಕನ್ ಬಿರಿಯಾನಿ ಮಾಡಿದ್ದಾರೆ. ಆ್ಯಕ್ಚುಲಿ ಹೇಳಿದ್ನಲ್ಲ, ಕೆಳಗಡೆ ಮನೆ ನಮಗೆ ಖಾಲಿ ಇರೋದ್ರಿಂದ ಒಂದು ಏನು ಯೂಸ್ ಆಗಿದ್ದು ಅಂತ ಹೇಳಿದ್ರೆ, ನಾವು ನಾರ್ಮಲಾಗಿ ಮೇಲೆ ಇದ್ದಿದ್ರೆ ಇದ್ದಿದ್ರೆ ನಾವು ನಾನ್ ವೆಜ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಯಾಕಡೆ ಯಾಕಂದರೆ ಇನ್ವಿಟೇಷನ್ ಕಾರ್ಡ್ ಇದೆ, ಪೇಂಟ್ ಮಾಡಿಸಿದ್ದೀವಿ. ಸೊ ನಾವೇನು ಮಾಡ್ತಾಯಿದ್ದೀವಿ, ಕೆಳಗಡೆ ಖಾಲಿ ಇದೆಯಲ್ಲ, ಸೊ ನಾನ್ ವೆಜ್ ಏನಾದರೂ ಮಾಡ್ಬೇಕನ್ಸಿದ್ರೆ ಇಲ್ಲೇ ಮಾಡ್ಕೊತಾ ಇದ್ದೀವಿ. ನಮ್ಮ ಆಂಟಿ ಇವಾಗ ಬಿರಿಯಾನಿ ಮಾಡಿದ್ದಾರೆ, ತುಂಬ ಗಮ್ಮಂತ ಇದೆ, ಸಖತ್ ಹೊಟ್ಟೆ ಹಸ್ವಾಗ್ತಾಯಿದೆ. ಫೈವ್ ಓ ಕ್ಲಾಕ್ ಆಗಿದೆ ಮಧ್ಯಾಹ್ನ, ಇನ್ನೂ ಊಟ ಮಾಡಿಲ್ಲ. ಎಲ್ಲರಿಗೂ ಮಾಡಿದ್ದಾರೆ. ಆಂಟಿ, ಅಜ್ಜಿ, ಪಪ್ಪ, ರಾಹುಲ್ ಮತ್ತು ಮಮ್ಮಿ ಎಲ್ಲರೂ ಇದ್ದಾರಲ್ಲ, ಸೊ ಎಲ್ರಿಗೂ ಸೇರಿ ಮಾಡಿದ್ದಾರೆ.
ತುಂಬ ಗಮ್ಮತ್ತ ಇದೆ, ಟೇಸ್ಟ್ ನೋಡಬೇಕು ಹೇಗಿದೆ ಅಂತ. ಚೆನ್ನಾಗಿ ಬ್ಯಾಟಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫೈನಲಿ ಫ್ರೆಂಡ್ಸ್, ಇವಾಗ ಬಿರಿಯಾನಿ ಹಾಕೊಂಬಂದು ಊಟ ಮಾಡ್ತಾಯಿದ್ದೀವಿ. ತುಂಬ ಚೆನ್ನಾಗಿದೆ ಬಿರಿಯಾನಿ ಅಂತೂ. ಆಂಟಿನೇ ಮಾಡಿದ್ದು ಫುಲ್ಲೆಲ್ಲ. ನಾನು ರೆ ರೆಸಿಪಿ ಹೇಗೆ ಏನು ಅಂತ ನೋಡ್ಕೊಳ್ಳಿಲ್ಲ, ನಾನು ಆ್ಯಕ್ಚುಲಿ ಮೇಲಿದ್ದೆ. ಸೊ ಆಂಟಿ ಮಾಡ್ತಾಯಿದ್ರು.
ಹಾಗೆ ಫ್ರೆಂಡ್ಸ್, ಇವಾಗಷ್ಟೇ ಊಟ ಮಾಡಿಕೊಂಡು ಕೂತ್ಕೊಂಡೆ. ಮಧ್ಯಾಹ್ನ ಬೇರೆ ಊಟ ಮಾಡಿರಲಿಲ್ಲ, ಹೊಟ್ಟೆ ಹಸ್ವಾಗ್ಬಿಟ್ಟಿತ್ತು. ಬಿರಿಯಾನಿ ತುಂಬ ಚೆನ್ನಾಗಿತ್ತು. ಸೊ ತಿನ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಆಲ್ಮೋಸ್ಟ್ ನಾವು ಊಟ ಮಾಡಿದ್ದೆ ಟೈಮ್ ಆಗಿತ್ತು, ಒಂದು ಫೋರ್ ತರ್ಟಿ ಫೈವ್ ಅಷ್ಟು ಆಗಿತ್ತು. ಹಾಗೆ ತುಂಬ ಜನ ಕಮೆಂಟ್ ಮಾಡಿದ್ರಿ, ನಿನ್ನೆ ವ್ಲಾಗಲ್ಲಿ ಆರ್ಯನ್ birthdayಗೆ ವೇರ್ ಮಾಡಿರೋ ಡ್ರೆಸ್ಸು ತುಂಬ ಚೆನ್ನಾಗಿದೆ, ಅದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮ್ ಮಾಡಿ ಅಂತ, ಎಲ್ಲಿ ತೊಗೊಂಡಿದ್ದು ಏನು ಅಂತ ಸ್ವಲ್ಪ ಇನ್ಫಾರ್ಮ್ ಮಾಡಿ ಅಂತ ಕಮೆಂಟ್ ಮಾಡಿದರೆ ಎಷ್ಟೋ ಜನ. ಸೊ ನಾನು ಅದನ್ನು ತೊಗೊಂಡಿದ್ದು, ಟು ಬಿ ಫ್ರ್ಯಾಂಕ್, ನಾನು ಅದನ್ನು ತೊಗೊಂಡಿದ್ದು ಒಂದು ಫೋರ್ ಇಯರ್ಸ್ ಫೈವ್ ಇಯರ್ಸ್ ಆಗಿದೆ. ಮ್ಯಾಕ್ಸಿಮಮ್ ಆ ಡ್ರೆಸ್ ಹಾಕ್ಕೊಂಡಿದ್ದೀನಿ ನಾನು, ಒಂದು ಫೋರ್ ಫೈವ್ ಟೈಮ್ಸ್ ಹಾಕ್ಕೊಂಡಿದ್ದೀನಿ, ತುಂಬ ಫಂಕ್ಷನ್ಸ್ಗೆ ಹಾಕ್ಕೊಂಡಿದ್ದೀನಿ. ನಂಗೆ ನನಗೂ ಅಷ್ಟೇ ತುಂಬ one of my favourite dress ಅದು. ಅದು ಬಂದು ನಾನು ಸಪ್ರೇಟ್ ಸಪ್ರೇಟ್ ಸ್ಟಿಚ್ ಮಾಡಿಸಿದ್ದು, ಅದು ರೆಡಿ ಅಲ್ಲ. ರೆಡಿ ನನ್ನ ಪ್ರಕಾರ ಆ ಥರ ತುಂಬ ಸಿಗೋದು ತುಂಬ ರೇರ್ ಅನಿಸುತ್ತೆ. ಮಿಡಿ ಹಾಕಿದ್ದು ಗೋಲ್ಡ್ ಕಲರ್ ಮಿಡಿ, ಅದೂ ಅಷ್ಟೇ ಪೀಸ್ ತೊಗೊಂಡು ಸ್ಟಿಚ್ ಮಾಡಿಸಿದ್ದು. ಆ್ಯಂಡ್ ಬ್ಲೌಸೂ ಅಷ್ಟೇ, ಅದನ್ನು ಪೀಸ್ ತೊಗೊಂಡು ಸ್ಟಿಚ್ ಮಾಡಿಸಿದ್ದು. ಫಸ್ಟೇ ನಾನು ಯಾವಾಗ ಅಂದರೆ ಅದನ್ನು ಸ್ಟಿಚ್ ಮಾಡಿಸಿದಾಗ ನಾನು ಸೆಕೆಂಡ್ ಪಿ ಯು ಅನಿಸುತ್ತೆ, ಅದು ರೆಡ್ ಬ್ಲೌಸ್ ಸ್ಟಿಚ್ ಮಾಡಿಸಿದ್ದು, ಮೇಲ್ಗಡೆ ಟಾಪ್ ಅದು ಸ್ಟಿಚ್ ಮಾಡಿಸಿದ್ದು ಸೆಕೆಂಡ್ ಪಿ ಯು ಎಂಡಿಂಗಲ್ಲಿ ಸ್ಟಿಚ್ ಮಾಡಿಸಿದ್ದು ಅನಿಸುತ್ತೆ. ಅದಾದಮೇಲೆ ಅದಕ್ಕೆ ಒಂದು ಮ್ಯಾಚಿಂಗ್ ಮಿಡಿ ಇತ್ತು, blue colour, red blue match ಆಗುತ್ತೆ ಅಂತ ಮಾಡಿಸಿದ್ದೆ. ಆ ಮಿಡಿ ಎಲ್ಲ ಸ್ವಲ್ಪ ಹಾಳಾಯಿತು, ಅಷ್ಟು ಚೆನ್ನಾಗಾಗಲಿಲ್ಲ. ಅದಾದಮೇಲೆ ನಾನು ಆ ಬ್ಲೌಸಿಗೆ ಮ್ಯಾಚ್ ಆಗುತ್ತೆ ಅಂತ ಗೋಲ್ಡ್ ಕಲರ್ ಮಿಡಿನ ನಾನು ಸ್ಟಿಚ್ ಮಾಡಿಸ್ದೆ. ಅದಾಗಿ ಒನ್ ಇಯರ್ ಆದಮೇಲೆ ನಾನು ಸ್ಟಿಚ್ ಮಾಡಿಸಿದ್ದು ಗೋಲ್ಡ್ ಕಲರ್ ಮಿಡಿ. ಇವೆರಡೂ ಸ್ಟಿಚ್ ಮಾಡಿಸಿದ್ದು ಬಂದು ಮೀನಾ ಬಜಾರಲ್ಲಿ. ಮೀನಾ ಬಜಾರಲ್ಲಿ ಅಂದರೆ H K G N fabrics ನಿಮಗೆ ಗೊತ್ತೇ ಇರುತ್ತೆ. ಸೊ ಅಲ್ಲಿ ನಾನು ಸ್ಟಿಚ್ ಮಾಡಿಸಿದ್ದು. ಅಲ್ಲೇ ನಾನು ಏನೋ ಫ್ಯಾಬ್ರಿಕ್ಸ್ ತೊಗೊಂಡು, ಅಲ್ಲೇ H K G N fabrics ಇದೆಯಲ್ಲ, ಅಲ್ಲೇ ನಾನು ತೊಗೊಂಡು ಪೀಸ್ ತೊಗೊಂಡು ಸ್ಟಿಚ್ ಮಾಡಿಸಿದ್ದು. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ನಾನು ಆಲ್ಮೋಸ್ಟ್ ಮ್ಯಾ ಹೇಳಿದ್ನಲ್ಲ, ಮ್ಯಾಕ್ಸಿಮಮ್ ನಾನು ವೇರ್ ಮಾಡಿದ್ದೀನಿ ಆ ಡ್ರೆಸ್ನ. ನನಗೂ ಒನ್ ಆಫ್ my favourite ಅದು. ಸೊ ತುಂಬ ಜನ ಇನ್ಫಾರ್ಮೇಷನ್ ಕೇಳ್ತಾಯಿದ್ರಿ. ಸೊ ಹೇಳಿದರೆ ಆವಾಗ ನಾನು ಬ್ಲೌಸ್ ಸ್ಟಿಚ್ ಮಾಡಿಸಾಗ ಅದ್ರ ಪ್ರೈಸ್ ಬಂದು ಮೇ ಬಿ ಸ್ಟಿಚ್ಚಿಗೆ ಒಂದು ಫೈವ್ ಹಂಡ್ರೆಡ್ ತೊಗೊಂಡಿದ್ರು, ಮತ್ತು ಅದಕ್ಕೆ ಬ್ಲೌಸ್ ಪೀಸಿಗೆ ಒಂದು ಸಿಕ್ಸ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್ ಆಗಿತ್ತು ಅನಿಸುತ್ತೆ ಅಷ್ಟೇ. ಮತ್ತು ಈ ಮಿಡಿಗೆ, ಗೋಲ್ಡ್ ಕಲರ್ ಮಿಡಿಗೆ ಒಂದು ಟೋಟಲಿ ಸ್ಟಿಚಿಂಗ್ ಮತ್ತು ಎಲ್ಲ ಸೇರಿ ಒನ್ ತೌಸಂಡ್ ಫೈವ್ ಹಂಡ್ರೆಡ್ ಆಗಿತ್ತು ಅನಿಸುತ್ತೆ ಅಷ್ಟೇ. ಸೊ ಎಲ್ಲರೂ ಇನ್ಫಾರ್ಮೇಷನ್ ಕೇಳ್ತಾಯಿದ್ರಿ, ಹೇಳಿದ್ದೀನಿ.
ಹಾಂ, ಎಲ್ಲ ಶಾಪಿಂಗ್ ಮುಗಿಸ್ಬಿಟ್ಟು ಬಂದ್ರಾ?
ಹ್ಞೂ, ಎಲ್ಲ ಒಂದೆಲ್ಲ ಒಂದು
ಏನೇನು ತೊಗೊಂಡ್ರಿ? ಇವರೆಲ್ಲ ನಿಮ್ಗೆ ಗೊತ್ತು, ಇವರು ನಮ್ಮ ಚಿಕ್ಕಮ್ಮ, ಅವರು ನಿಮಗೆ ಗೊತ್ತು, ನಮ್ಮ ಅತ್ತೆ.
ಇದಕ್ಕೂ ಏನ್ ಎತ್ತುತ್ತೆ ಒಂದೇ ಥರ ಅಂತ ಅವಳು ಹೇಳ್ತಾರೆ.
ಹ್ಞೂ, ಏನು ಒಂದೇ ಥರ ತೊಗೊಂಡಿದ್ದೀರಾ?
ಇಲ್ಲ, ಇದು ನಂದು ಇವತ್ತ
ಇದು ಯಾರ್ದು ಇದು? ತೋರಿಸು.
ಹ್ಞೂ, ಚೆನ್ನಾಗಿದೆ.
ಇದು ಚೆನ್ನಾಗದೆ.
ಹ್ಞೂ ಹ್ಞೂ ಇದು ಯಾವತ್ತು ಆಗೋತೈತೆ?
ಯಾವಾಗಲೂ ಹೊಲ್ಸನ ಬ್ಲೌಸ್ ಅನ್ನಕ್ಕೆ ಹಾಕೊಳ್ಳೋದು.
ಆಮೇಲೆ ಇದೇ ಸೇಮ್ ಇದು ಇದು
ಹ್ಞೂ.
ಅದು ನೈಟ್ ಹಾಕೊಳ್ಳೋದು.
ನೈಟಾ ಇದು?
ಈ
ಹ್ಞೂ.
ಹ್ಞೂ ಹ್ಞೂ
ನಿಂದ ಇದನ್ನೇ ಹೇಳ್ತಾರೆ ಹೇಳ್ತಾರೆ ಅಂತಂದ್ರೆ ಇದು ಚೆನ್ನಾಗತ್ತೆ.
ನಂದು ಬರ್ಕೊಡೆ. ಹ್ಞೂ, ಈ ಸೀರೆನ ಈ ಎರಡು ಸಾವಿರ.
ಇದಕ್ಕೆಷ್ಟು
ಅದು ಅತ್ತೆ?
ಕೊಟ್ರೆ? ಅದು ಇದು ಹೆಂಗೆ ಎರಡು ಒಂದಾಗ್ಬಿಟ್ಟದ್ದು.
ಹ್ಞೂ, ಇದು ಒಂದೂವರೆ ಸಾವಿರ.
ಅದು ಇದು ಒಂದೂವರೆ, ಇದು ಎರಡಾ?
ಹ್ಞೂ.
ಇದು ತೋರಿಸಿ, ಇದು ಓಪನ್ ಮಾಡಿ.
ಚೆನ್ನಾಗತ್ತು ಉಟ್ಕೋ.
ಹ್ಞೂ ನೀನು ಯಾವ ತೊಗೊಂಡ? ಟಾ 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 ಆಂಟಿ. ಹ್ಞೂ, ಯಾವುದೋ ಡಿಫ್ರೆಂಟ್ ಕಲರ್ ಹುಡ್ಕೊಂಬಿಟ್ಟಿದ್ಯಾ. ಚೆನ್ನಾಗಿ. ಇದು ಯಾವ ನೈಟ್ಗಾ?
ಹ್ಞೂ.
ಏಯ್, ದಾರೆಗೆ.
ರಾತ್ರಿ ದಾರೆಗಾ? ಓಕೆ, ಚೆನ್ನಾಗಿದೆ.
ಎರಡು ಸಾವಿರ.
ಇದೆಷ್ಟಾಯಿತು?
ಎರಡು.
ಎರಡು ಸಾವಿರ. ಓಕೆ, ಚೆನ್ನಾಗಿದೆ. ಆ್ಯಕ್ಚುಲಿ ಚೆನ್ನಾಗಿ ಸೆಲೆಕ್ಟ್ ಮಾಡ್ಕೊಂಡಿದ್ಯಾ. ಇಬ್ಬರು ಚೆನ್ನಾಗಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಿ.
ಚೆನ್ನಾಗದ.
ಹ್ಞೂ, ಇದು
ನೈಟ್ ಉಟ್ಕೋ ಇದು.
ಮೂರು ಸಾವಿರ.
ನೈಟ್.
ಮೂರು ಸಾವಿರ.
ಮೂರು ಮೂರುವರೆ.
ಮೂರುವರೆ. ಬ್ಯಾಗ್ ಕೊಡಮ್ಮಿ, ನನ್ನ ಬ್ಯಾಗಲ್ಲಿ ನೀನು ಮಡ್ಕೊಂಡಿದ್ಯಲ್ಲ.
ಹ್ಞೂ, ಚೆನ್ನಾಗಿದೆ ಇದು.
ಅಯ್ಯೋ, ಸಾಕು ಕೊಡು. ಹಂಗೆ ತೋರ್ಸ್ರು ಹಿಂಗೆ, ಹಿಂಗೆ ತೋರ್ಸ್ಕೊಂಡ್ರು ಹಂಗೆ ಕತೆ.
ಸಪೋಸ್ ಶಿವಾಗ ಇಲ್ಲೇ ಒಂದು ವಿಡಿಯೋ ಆಗ್ಬಿಟ್ಟು.
ಹ್ಞೂ, ಇದೊಂದು ಸೀರೆ ತೊಗೊಂಡ.
ರಕ್ಷಿತ ಅಕ್ಕ ಮಾಡ್ಕೊಂಡಲ್ಲ, ದೊಡ್ಡ ಅಕ್ಕನ ಕಳ್ತಾಳೆ. ಏನು ವಿಡಿಯೋ ಮಾಡ್ತಾ ಇದ್ದೀರಿ ಹೋಗಿ.
ಎಲ್ಲ ಅಪ್ಪತ್ತಿ ಇದೆ.
ಹಾಗೆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಶಿವ ಅವ್ರ ಮನೇಲೂ ಇನ್ವಿಟೇಷನ್ ಕಾರ್ಡೆಲ್ಲ ಹಾಕಿಸ್ತಾ ಇದ್ದಾರೆ. ಅವರ ಆಂಟಿ ಮತ್ತು ಅತ್ತೆ ಇದ್ದಾರಲ್ಲ, ಆಮೇಲೆ ಅವ್ರಿಗೂ ಬೇರೆ ಬೇರೆ ಕೆಲಸ ಇರುತ್ತೆ, ಅವ್ರಿಗೂ ಟೈಮ್ ಇರಲ್ಲ. ಸೊ ಎಲ್ಲರೂ ಇದ್ದಾರೆ ಅಂತ ಮುಗಿಸ್ತಾ ಇದ್ದಾರೆ.
ವರ್ಗಿಲ್ಲ ನಡಿ ಗಾಯ್ಸ್, ನಮ್ಮ ಬಂಟು ಬಂಟು ನಂತರ ನಡಿ ನಡಿ ಪಾಡಿ ನೀನು ಹೋಗು.
ಅಂತ. ಮಮ್ಮ ಮಮ್ಮ ಎಲ್ಲಿದ್ದಾಳ?
ಯಾರಿದು?
ಬಾ.
ಯಾರಿದು?
ಮಮ್ಮ ಇಲ್ಲ.
ಬಂಟು ಗಿಣಿಮರಿ ಗಿಣಿಮರಿ ನೋಡಿ, ಗಿಣಿಮರಿ.
ಬಂಟು ಗಿಣಿ ಮರಿ ಅಂತ.
ಎಲ್ಲ ನಮ್ಮ ಅಕ್ಕನ ಮನೆಯಲ್ಲಿ ಊಟ ಮಾಡಿ ನಮ್ಮ ಮನೆಗೆ ವಾಕ್ ಹೋಗ್ತಾ ಇದ್ವಿ.
ಹ್ಞೂ ಹ್ಞೂ
ಮಲ್ಕೊಡ್ರಂತ.
ಆಗಲೇ ಹತ್ತುವರೆ ಆಗಿದೆ, ಹತ್ತುವರೆ ಹನ್ನೊಂದು ಗಂಟೆ ಆಗಿದೆ.
ಜಲ್ದಿ ನಿಜ. ಹ್ಞೂ
ಇನ್ನು ಹಾಲು ಮಾಡ್ಕೊಂಡಿಲ್ಲ.
ಹಾಂ, ನಾವು ದಿನ ಮಲ್ಗೋದು ಇಷ್ಟೊತ್ತಾಗ್ತಿದೆ.
ಹಾಲು ತರಬೇಕಾಗಿತ್ತು ಶಿವು ಈಗ.
ಹ್ಞೂ
ಶಬಾಷ್. ನೋಡಿ, ನಮ್ಮಮ್ಮ ಹನ್ನೊಂದು ಗಂಟೆಯಲ್ಲಿ ಹಾಲು ತರಬೇಕಿತ್ತು ಅಂತ ನೆನ್ಸ್ಕೊಂತಾರೆ.
ರಾತ್ರಿ ಎಂಟು ಗಂಟೆಗಳು. ಹ್ಞೂ
ಸಖತ್ ಚಳಿ ಇದೆ.
ಹಾಂ.
ಸದ್ಯ ಒಂದು ಎರಡು ಲೋಟ ಕಾಯ್ಬೇಕಾ? ಅವ್ನಿಗೆ ಅರ್ಜೆಂಟ್ ಕುಡಿಯೋಕೆ ಹಾಕೊಂಡು.
ಓಕೆ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಇನ್ನು ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. Thank you.